ಅಜ್ಜಿಗೆ ಈ ಸಮ್ಮರ್ಗೆ ನೈಟಿ ತರೋಣ ಅಂತ ಹೋದೆ, ಒಂಚೂರು ನನಗೆ ಸೆಲೆಕ್ಟ್ ಆಗ್ಲಿಲ್ಲ. ಯಾವ ತಂದೆ ಎಲ್ಲಿ ತಂದೆ ಅಂತ ಅಂದ್ರೆ ಪೂರ್ತಿಯಾಗಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಅದ್ರ ಜೊತೆಗೆ ಡಾಬಾ ಸ್ಟೈಲಲ್ಲಿ ಒಂದು ಟೊಮೊಟೊ ರೆಸಿಪಿ ಕೂಡ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಇದು ಆ ಸಂಡೆಗೆ ಅಂತ ನಾನು ರೆಡಿ ಮಾಡ್ತಾ ಇದ್ದಿದ್ದು. ಅಂದ್ರೆ ಎಲ್ಲಾನು ಕೂಡ ರೆಡಿ ಮಾಡಿ ಇಟ್ಬಿಟ್ರೆ ಅಮಾವಾಸ್ಯೆ ದಿನ ನಾನು ಯಾವತ್ತೂ ಪೂಜೆ ಸಾಮಾನೆಲ್ಲ ತೊಳೆಯಲ್ಲ, ಹಂಗಾಗಿ ಹಿಂದಿನ ದಿನನೇ ರೆಡಿ ಮಾಡ್ಬಿಟ್ರೆ ಆಯ್ತು ಅಂತ ಅನ್ಬಿಟ್ಟು ಎಲ್ಲ ರೆಡಿ ಮಾಡಿದೆ. ಕೆಳಗಡೆ ಹೋದೆ, ಕೆಳಗಡೆ ಹೋಗಿ ಎಲೆ ತರೋಣ ಅಂತ ಅನ್ಬಿಟ್ಟು ಅಷ್ಟರಲ್ಲಿ ಮನೆಯವರು ಪೇಂಟ್ ಸೆಲೆಕ್ಟ್ ಮಾಡ್ಬೇಕು ಬಾ ಅಂತ ಅಂದ್ರು. ಸರಿ ಅಂತ ಅನ್ಬಿಟ್ಟು ಮನೆ ಹತ್ರ ಹೋದ್ವಿ. ಅಲ್ಲಿ ಪೈಪ್ ಎಲ್ಲ ಹಾಕ್ಸೋದು, ಚಿಕ್ಕ ಪುಟ್ಟ ಕೆಲಸಗಳಂತೂ ತುಂಬಾನೇ ಇರುತ್ತೆ ಅಂತ ಹೇಳ್ಬೋದು. ಗೋಡೆ ಪಾಯ ಇದೆಲ್ಲ ಆಗ್ಬಿಡುತ್ತೆ, ಮೋಲ್ಡು ಅದೆಲ್ಲ ಚಿಕ್ಕ ಪುಟ್ಟದ ಕೆಲ್ಸಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ ಅಂತ ಹೇಳ್ಬೋದು. ಇದು ಆ ಅಂದ್ರೆ ಗಾಳಿ ಬೆಳಕು ಎಲ್ಲಾನು ಕೂಡ ಸೂರ್ಯನ ಬೆಳಕು ಡೈರೆಕ್ಟ್ ಆಗಿ ಮನೆ ಒಳಗಡೆನೆ ಬೀಳೋ ತರ ಇಲ್ಲಿ ಇದನ್ನ ಮಾಡ್ಸಿದೀವಿ. ಇದಕ್ಕೆ ಏನಂತಾರೆ ಕೆಲವೊಂದು ಎಷ್ಟೋ ಇದು ಏನಂತಾರೆ ಇದಕ್ಕೆ ಅದಕ್ಕೆ ಏನಂತಾರೆ ಅನ್ನೋದೇ ನನಗೆ ಗೊತ್ತಿಲ್ಲ ನಿಜ ಹೇಳ್ಬೇಕು ಅಂದ್ರೆ. ಹಂಗಾಗಿ ನಾವು ಈ ಮನೆಗೆ ಗಾಳಿ ಬೆಳಕು ಅಂದ್ರೆ ಸನ್ಲೈಟು ಡೈರೆಕ್ಟ್ ಆಗಿ ಬೀಳ್ಲಿ ಅಂತ ಅಂದ್ಬಿಟ್ಟು ಎರಡೂ ಕಡೆ ನಾವು ಓಪನ್ ಮಾಡ್ಸಿದೀವಿ. ಆ ಇದು ಮೆಟ್ಲು ಇಳಿಬೇಕಾದ್ರೆ ಅಲ್ಲಿ ಓಪನ್ ಮಾಡ್ಸಿರುವಂತದ್ದು ಚಿಕ್ಕದು. ಇನ್ನೊಂದು ಬಂದ್ಬಿಟ್ಟು ನಮ್ಮ ಹಾಲ್ಗೆ ಡೈರೆಕ್ಟ್ ಆಗಿ ಬರುತ್ತೆ ಕೆಳಗಡೆ ಪೂರ್ತಿ ಡುಪ್ಲೆಕ್ಸ್ಗೂ ಕೂಡ ಈ ದೊಡ್ಡದೊಂದು ಸನ್ಲೈಟು ಬರುತ್ತೆ ಅಂತಾನೆ ಹೇಳ್ಬೋದು. ಚಿಕ್ಕ ಪುಟ್ಟ ಕೆಲಸ ಅಂತ ಹೇಳ್ತಿದ್ದ, ಇದು ನಮ್ಮ ಕಂಪ್ನಿಲೇ ಮಾಡಿರೋದು. ಹಂಗಾಗಿ ತಂದು ಹುಡುಗರು ಫಿಕ್ಸ್ ಮಾಡ್ತಾ ಇದ್ರು. ಅಲ್ಲಿ ಕುತ್ಕೊಂಡು ಸುಮ್ನೆ ನೋಡ್ತಾ ಇದ್ದೆ ಅಷ್ಟೇನೆ. ಅಲ್ಲಿ ಹೋದ್ರೆ ನಾನು ಎಲೆ ತರೋಣ ಅಂತ ಹೋಗಿದ್ದು, ಇದೆಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ಎರಡೂವರೆ ಮೂರು ಗಂಟೆನೇ ಆಗೋಯ್ತು. ಹಿಂಗೂ ಅಡ್ಗೆನೆ ಬೆಳಿಗ್ಗೆನೆ ನಾನು ಮಾಡಿ ಇಟ್ಬಿಟ್ಟಿದ್ದೆ. ಅಜ್ಜಿ ಮಕ್ಳು ಊಟ ಮಾಡ್ತಾರೆ ಅಂದ್ಬಿಟ್ಟು ಅಲ್ಲಿ ಕುತ್ಕೊಂಡು ಇದೆಲ್ಲ ಕೆಲಸಗಳನ್ನ ಮಾಡಿಸ್ತಾ ಇದ್ರು ಮನೆಯವರು. ನಾನು ನೋಡ್ಕೊಂಡು ಕುಂತಿದ್ದೆ, ಕೆಲವೊಂದು ನನಗೆ ಗೊತ್ತಿಲ್ಲ. ಹಂಗಾಗಿ ಈ ಒಂದು ಮನೆ ಕಟ್ಬೇಕಾದ್ರೆ ಫುಲ್ಲು ನನ್ನ ಇನ್ಕ್ಲೂಡ್ ಮಾಡ್ಕೊಂಡಿದ್ದಾರೆ ಮನೆಯವರು. ಇವಳಿಗೂ ಗೊತ್ತಾಗ್ಲಿ ಅಂತ ಅಂದ್ಬಿಟ್ಟು ಪ್ರತಿಯೊಂದು ಕೆಲ್ಸಕ್ಕೂ ಕೂಡ ನನ್ನನ್ನು ಕೂಡ ಕರ್ಕೊಂಡು ಹೋಗ್ತಾರೆ. ಅದೊಂದು ಖುಷಿ ನನ್ಗೆ. ಮುಂಚೆ ಎಲ್ಲ ನನ್ಗೆ ಏನು ಏನು ಗೊತ್ತಾಗ್ತಾನೆ ಇರಲ್ಲ, ಎಷ್ಟಿದೆ ಏನಿದೆ ಪ್ರೈಸ್ ಎಷ್ಟಿದೆ ಅದೆಲ್ಲ ಏನು ಗೊತ್ತಾಗ್ತಿರ್ಲಿಲ್ಲ. ಇತ್ತೀಚೆಗೆ ಕರ್ಕೊಂಡು ಹೋಗ್ತಾರಲ್ವಾ, ಆಮೇಲೆ ಕೇಳಿ ಕೇಳಿ ನಾನು ಕೂಡ ತಿಳ್ಕೊತಾ ಇದ್ದೀನಿ. ಇವಾಗ ಪೇಂಟ್ ಸೆಲೆಕ್ಟ್ ಮಾಡಿದ್ವಲ್ವಾ, ಹಂಗಾಗಿ ಮೂರು ಬಾಕ್ಸ್ನ ಅವರು ಶಾಂಪಲ್ಗೆ ಅಂತ ಕಳಿಸಿದ್ರು. ನಾನು ಇನ್ನೊಂದು ಪರ್ಲ್ ಕಲರ್ ಅಂದ್ರೆ ಮುತ್ತಿನ ಕಲರ್ದು, ಮುತ್ತು ಅಂತಂದ್ರೆ ವಾಮ್ ಇರುತ್ತೆ ಮತ್ತೆ ವೈಟ್ ಇರುತ್ತಲ್ವಾ, ಅದು ಸೆಲೆಕ್ಟ್ ಮಾಡಿದ್ದೆ ನಾನು ಹೊರಗಡೆಗೆ. ಅದೊಂದು ಕಲರ್ ಬಿಟ್ಟು ಮೂರು ಕಲರ್ನ ಅವರು ಕೊಟ್ಟಿದ್ರು. ಹಂಗಾಗಿ ಸ್ವಲ್ಪ ಪೇಂಟ್ ಮಾಡಿ ತೋರಿಸ್ತೀವಿ, ನಾಳೆಗೆ ಪೇಂಟ್ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಪೇಂಟ್ ಮಾಡ್ತಾ ಇದ್ದಾರೆ. ಒಂದು ಬಾಕ್ಸ್ ಟೈಪ್ ಮಾಡಿ ನಮಗೆ ಯಾವ ಯಾವ ಕಲರ್ಡು ಡಾರ್ಕ್ ಇದೆ ಲೈಟ್ ಇದೆ ಎಲ್ಲಾನು ಕೂಡ ತೋರಿಸ್ತಾ ಇದ್ರು. ಇನ್ನು ಬಂದು ಅಲ್ಲಿಂದ ಮೆಟ್ಲು ತೊಳೆಯೋಣ ಅಂತ ಅಂದ್ಬಿಟ್ಟು ನಾಳೆ ಪೂಜೆಗೆ ಎಲ್ಲ ಅಂತ ಅಂದ್ಬಿಟ್ಟು ಮೆಟ್ಲೆಲ್ಲ ತೊಳ್ಕೊತಾ ಇದ್ದೀನಿ. ಅಪ್ಪ ಎಷ್ಟು ಧೂಳು ಬರುತ್ತೆ ಅಂದ್ರೆ ಸಖತ್ ಧೂಳು ಬರುತ್ತೆ. ಆದ್ರೂ ಏನ್ ಮಾಡೋದು, ತೊಳಿಲೇಬೇಕಲ್ವಾ. ಇವಾಗ ಬನ್ನಿ ರೆಸಿಪಿ ನೋಡ್ಕೊಂಬರೋಣ.
ಇವತ್ತು ಡಾಬಾ ಸ್ಟೈಲಲ್ಲಿ ಟೊಮೊಟೊ ಗ್ರೇವಿ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಅನ್ನಕ್ಕಾಗಲಿ ಚಪಾತಿಗಾಗಲಿ ದೋಸೆಗಾಗಲಿ. ಇವತ್ತು ನನ್ನ ಮಗ ಎರಡು ಚಪಾತಿ ತಿಂತಿದ್ದಾನು, ನಾಲ್ಕು ಚಪಾತಿ ತಿನ್ಕೊಂಡು ಹೋಗಿದ್ದಾನೆ. ಅಷ್ಟು ಸೂಪರಾಗಿ ಈ ಒಂದು ಗ್ರೇವಿ ಆಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ, ಅರ್ಧ ಸ್ಪೂನಷ್ಟು ಜೀರಿಗೆ, ಅರ್ಧ ಸ್ಪೂನಷ್ಟು ಸಾಸಿವೆನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಹಸಿಮೆಣಸಿಕಾಯಿನ ಸ್ವಲ್ಪ ಸ್ಪೈಸಿಯಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಈ ಕರಿ. ಹಂಗಾಗಿ ನಾನು ಹಸಿಮೆಣಸಿಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಎಣ್ಣೆಗೆ ಹಾಕೋದ್ರಿಂದ ಎಣ್ಣೆಯಲ್ಲಿ ಚೆನ್ನಾಗಿ ಖಾರನ ಬಿಟ್ಕೊಳ್ಳುತ್ತೆ. ಈಗ ನಾನು ಒಂದು ನಾಲ್ಕು ಈರುಳ್ಳಿನ ಉದ್ದಕ್ಕೆ ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ.
ಒಂದು ನಾಲ್ಕು ಈರುಳ್ಳಿ, ಒಂದು ಆರು ಟೊಮೊಟೊ ಇದ್ದರೆ ಸಾಕು, ಆರಾಮಾಗಿ ಬೇಗನೆ ಈ ಒಂದು ಗ್ರೇವಿನ ಮಾಡ್ಕೊಳ್ಬೋದು. ಎಲ್ಲದಕ್ಕೂ ಕೂಡ ಸೆಟ್ ಆಗುತ್ತೆ. ಬಿಸಿ ಅನ್ನಕ್ಕಾಗಲಿ ಸಖತ್ ಅಂದರೆ ಸಖತ್ತಾಗಿರುತ್ತೆ, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಈ ಥರ ಚೆನ್ನಾಗಿ ನೀವು ಎಣ್ಣೆಯಲ್ಲಿ ಹುರ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಜಾಸ್ತಿ ಎಣ್ಣೆನೇ ಹಿಡಿಸುತ್ತೆ ಅಂತ ಹೇಳ್ಬೋದು ಈ ಒಂದು ಗ್ರೇವಿ. ಎಣ್ಣೆ ಹಾಕೋದ್ರಿಂದ ಎಣ್ಣೆಲಿ ಚೆನ್ನಾಗಿ ಹುರ್ಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ನಮ್ಮನೇಲಿ ಸ್ವಲ್ಪ ಹಣ್ಣಾಗಿರೋಂಥ ಕ್ಯಾಪ್ಸಿಕಮ್ ಇತ್ತು, ಅದನ್ನು ನಾನಿಲ್ಲಿ ವೇಸ್ಟ್ ಆಗುತ್ತೆ ಅನ್ನೋದಕ್ಕೋಸ್ಕರ ಹಾಕ್ಕೊಳ್ತಾ ಇದ್ದೀನಿ. ನೀವಿಲ್ಲ ಅಂದರೆ ತಲೆ ಕೆಡ್ಸ್ಕೊಳ್ಳೋಕೆ ಹೋಗಬೇಡಿ, ನಾನಿಲ್ಲಿ ಇತ್ತಲ್ವ ಅಂತ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಕ್ಯಾಪ್ಸಿಕಮ್ನ ಹಾಕೋದ್ರಿಂದ ಮಧ್ಯ ಮಧ್ಯ ಕರುಮ್ ಕರುಮ್ ಅಂತ ಸಿಗುತ್ತಲ್ವ, ಚೆನ್ನಾಗಿರುತ್ತೆ ಚಪಾತಿ ತಿನ್ನಬೇಕಾದ್ರೆ, ಹಂಗಾಗಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಟೊಮೊಟೊನು ಕೂಡ ನಾನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಟೊಮೊಟೊನು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು. ಟೊಮೊಟೊ ಕಲರ್ ಮಾತ್ರ ಬರಬೇಕು, ಟೊಮೊಟೊ ಹಾಕಿದ್ದೀರಾ ಅಂತಲೇ ಗೊತ್ತಾಗಬಾರ್ದು. ಆ ಥರ ನೀವು ಸಾಫ್ಟ್ ಆಗೋವರೆಗೂ ಹುರ್ಕೊಳ್ಬೇಕಾಗತ್ತೆ ಎಣ್ಣೆಯಲ್ಲಿ. ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕೊಳ್ಳೋದ್ರಿಂದ ಟೊಮೊಟೊ ಬೇಗನೆ ಸಾಫ್ಟ್ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ರುಚಿಗೆ ಎಷ್ಟು ಬೇಕು ಅಷ್ಟನ್ನು ನೋಡಿಕೊಂಡು ನೀವು ಉಪ್ಪನ್ನು ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಈ ಥರ ಚೆನ್ನಾಗಿ ಹುರ್ಕೊಳ್ಳಿ. ಹುರ್ಕೊಂಡ ನಂತರ ನಾನು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಚ ಇದನ್ನು ಕೂಡ ಚೆನ್ನಾಗಿ ಹುರ್ಕೊಳ್ಳಿ. ಇವಾಗ ಉಪ್ಪು ಹಾಕಿದ ತಕ್ಷಣ ಏನಾಗುತ್ತೆ, ಟೊಮೊಟೊ ನೀರು ಬಿಟ್ಕೊಳ್ಳುತ್ತೆ. ಒಂದೆರಡು ನಿಮಿಷ ಮುಚ್ಚಿಡಿ. ತಕ್ಷಣಕ್ಕೆ ನೋಡಿ ನೀರು ಬಿಟ್ಕೊಂತು. ಈಗ ನಾನು ಇದನ್ನು ಅಲ್ಲಲ್ಲಿ ತಿರುಗಿಸ್ಕೊಳ್ತಾ ಇರಬೇಕು. ನೀವೇನಾದರೂ ಸುಮ್ಮನೆ ಹಂಗೆ ಮುಚ್ಚಿಟ್ಬಿಟ್ಟು ಬಿಟ್ಬಿಟ್ರೆ ತಳ ಹಿಡ್ಕೊಳ್ಳುತ್ತೆ. ಇವಾಗ ಅರಿಶಿನ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕಿದ್ಮೇಲೆ ಒಂದು ರೌಂಡ್ ತಿರುಗಿಸ್ಬಿಟ್ಟು ಖಾರಕ್ಕೆ ಇನ್ನೊಂದು ಸ್ವಲ್ಪ ಸ್ಪೈಸಿಯಾಗಿ ಮಾಡ್ಕೊಳ್ಳಿ ಈ ಒಂದು ಗ್ರೇವಿನ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಅಚ್ಕಾರದ ಪುಡಿನ ಬಳಸ್ತಾ ಇದ್ದೀನಿ, ಒಂದು ಸ್ಪೂನಷ್ಟು ಹಾಕಿ ಇದನ್ನು ಕೂಡ ಚೆನ್ನಾಗಿ ನೀವು ಮಿಕ್ಸ್ ಮಾಡಬೇಕಾಗುತ್ತೆ. ನಿಮಗಿಲ್ಲಿ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಮಾತ್ರ ಕಾಣಿಸ್ತಾ ಇದೆ, ಟೊಮೊಟೊ ಎಲ್ಲೂ ಕಾಣಿಸ್ತಾ ಇಲ್ಲ ಅಲ್ವಾ? ಈ ಥರನೇ ಈ ಗ್ರೇವಿನ ಮಾಡ್ಕೊಳ್ಬೇಕಾಗುತ್ತೆ. ಅಷ್ಟು ಸಖತ್ತಾಗಿರುತ್ತೆ ಸ್ನೇಹಿತರೆ. ನೀವು ದೋಸೆಗಾಗಲಿ ಒಂದು ಹದಿನೈದು ನಿಮಿಷ ಟೈಮ್ ಇದ್ದರೆ ಸಾಕು, ಆರಾಮಾಗಿ ಮಾಡ್ಕೊಳ್ಬಿಡ್ಬೋದು. ನೋಡಿ, ಎಲ್ಲರ ಮನೇಲೂ ಟೊಮೊಟೊ ಈರುಳ್ಳಿ ಇರುತ್ತಲ್ವ. ಕೊತ್ತಂಬರಿ ಸೊಪ್ಪನ್ನ ಅಳತೆ ಏನಿಲ್ಲ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ರೌಂಡ್ ತಿರುಗಿಸಿದ್ರೆ ಈ ಒಂದು ಗ್ರೇವಿ ರೆಡಿ ಆಗುತ್ತೆ. ಇದಕ್ಕೆ ನಾನು ಚಪಾತಿ ಮಾಡ್ಕೊಂಡಿದ್ದೆ. ನೀವು ಬಿಸಿ ಅನ್ನ ಮಾಡ್ಕೊಳ್ಬೋದು ಅಥವಾ ದೋಸೆ ಮಾಡ್ಕೊಳ್ಬೋದು, ಪೂರಿ ಮಾಡ್ಕೊಳ್ಬೋದು. ಸೂಪರಾಗಿರುತ್ತೆ ಸ್ನೇಹಿತರೆ.
ಈಗ ನೋಡಿದ್ರಲ್ವಾ ಟೊಮೊಟೊ ಗ್ರೇವಿ ಎಷ್ಟು ಸೂಪರ್ ಆಗಿರುತ್ತೆ ಅಂದ್ರೆ ಒಂದ್ಸಲ ಟ್ರೈ ಮಾಡಿ. ಇವಾಗ ಅಜ್ಜಿಗೆ ನೈಟಿ ಬೇಕಿತ್ತು, ಹಂಗಾಗಿ ಕಾಟನ್ನೇ ಬೇಕಿತ್ತು ನನಗೆ. ಮಲ್ಲೇಶ್ವರಂಗೆ ಹೋದ್ರೆ ತುಂಬಾ ಕಡೆ ಸಿಗುತ್ತೆ, ಆದ್ರೆ ನಮ್ಮನೆ ಹತ್ರ ಇರುವಂತ ಒಂದು ಇದಕ್ಕೆ ಹೋಗಿದ್ವಿ. ಆದ್ರೆ ನನ್ಗೊಂಚೂರು ಇಷ್ಟ ಆಗ್ಲಿಲ್ಲ. ಸುಮ್ನೆ ಇದನ್ನ ಹಾಕೋದ್ ಬದಲು ಒಂದು ಅಂಬ್ರೆಲಾ ಟಾಪ್ ಬರುತ್ತಲ್ವಾ ಕಾಟನ್ನು, ಅದನ್ನೇ ಹಾಕ್ಬೋದಲ್ಲ. ಇದು ತುಂಬಾ ಇಷ್ಟ ಆಯ್ತು ನನ್ಗೆ. ಅಜ್ಜಿ ಬೇರೆ ಕುಳ್ಳಗೈತೆ, ವಯಸ್ಸಾಗ್ತಾ ಆಗ್ತಾ ಕುಳ್ಳಿಗೆ ಆಗ್ತೀವೇನೋ ನಮಗೂ ಗೊತ್ತಿಲ್ಲ. ಹಂಗಾಗಿ ನೈಟಿ ಹಾಕಿದ್ರು ಅಷ್ಟೇನೆ ಎಲ್ಲನೂ ಕೂಡ ಕಟ್ ಮಾಡಿ ಸ್ಟಿಚ್ ಹಾಕಿ ಎಲ್ಲ ಮಾಡ್ಬೇಕು. ಸಿಗ್ಲಿಲ್ಲ ನನಗೆ, ಇಷ್ಟ ಆಗ್ಲಿಲ್ಲ ನನಗೆ. ಆಮೇಲೆ ಅಮ್ಮನ ಮನೆಗೆ ಬಂದೆ. ಅಮ್ಮನ ಮನೆಗೆ ಬಂದಾಗ ದೀಪು ಕಾಟನ್ ನೈಟಿ ತುಂಬಾ ಚೆನ್ನಾಗಿತ್ತು. ಹಂಗಾಗಿ ಅಕ್ಕ ಇದನ್ನೇ ಸ್ಟಿಚ್ ಹಾಕಿ ಕೊಡಿ ಅಂತ ಅಂದ್ಬಿಟ್ಟು ಕೊಟ್ಲು. ಹಂಗಾಗಿ ಎರಡು ತಗೊಂಡು ಅಕ್ಕಿನೂ ಕೂಡ ತಗೊಂಡು ಅಲ್ಲಿಂದ ಬಂದೆ. ನನ್ಗೆ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕು ಅನ್ಸುತ್ತೆ, ಆದ್ರೆ ಟೈಮೇ ಸಿಗಲ್ಲ. ಒಂದ್ ಹತ್ತು ನಿಮಿಷ ಆಗ್ತಿದ್ದಂಗೆ ಬ್ಯಾಡ್ಮಿಂಟನ್ಗೆ ಹೋಗ್ಬೇಕು, ಬೇಗ ಬಾರಮ್ಮ ಮನೆಗೆ ಅಂತಂದ. ಹಂಗೆ ಕೋಪನೇ ಬಂತು ಅಂತ ಹೇಳ್ಬೋದು. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಇನ್ನೇನ್ ಮಾಡೋದು ಅಂತ ಅಂದ್ಬಿಟ್ಟು ಅಲ್ಲಿಂದ ಬಂದೆ. ಇವಾಗ ಅಜ್ಜಿಗೆ ಸ್ಟಿಚ್ ಹಾಕಿ ಕೊಡ್ಬೇಕು. ಯಾವ ನೈಟಿ ಚೆನ್ನಾಗಿದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಕಾಟನ್ನು ತುಂಬಾ ಚೆನ್ನಾಗಿದೆ, ಸಾಫ್ಟ್ ಇರ್ಬೇಕು ಅಜ್ಜಿಗೆ. ಆಮೇಲೆ ಇದನ್ನ ಕೆಳಗಡೆನೂ ಕೂಡ ಕಟ್ ಮಾಡ್ಬೇಕು, ಮತ್ತೆ ಸೈಡಲ್ಲೂ ಕೂಡ ಸ್ಟಿಚ್ ಹಾಕ್ಬೇಕು. ಇವೆರಡು ನೈಟಿಗಳನ್ನ ಸ್ಟಿಚ್ ಹಾಕಿ ಕೊಡ್ತೀನಿ. ಎಲ್ಲಾದ್ರೂ ಮಲ್ಲೇಶ್ವರ.